ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಜಾತಿ ಗಣತಿ ಮಾಡಬೇಕು ಅಂತ ಹೇಳಿದ್ರೆ ಹಣವನ್ನ ಇಡ್ತಾ ಇದ್ರು, ಜಾತಿ ಗಣತಿಗಾಗಿ ಬಜೆಟ್ನಲ್ಲಿ ಹಣ ಇಡ್ತಾ ಇದ್ರು, ಸುಮ್ಮನೆ ತೋರಿಕೆಗಾಗಿ ಜಾತಿ ಗಣತಿ ಅಂತ ಹೇಳಿ ಕೇಂದ್ರದವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಮಲ್ಲಿಕಾರ್ಜುನ್ ಖರ್ಗೆ ಕಿಡಿಕಾರಿದ್ದಾರೆ. ತೋರಿಕೆಗಾಗಿ ಬರೀ ಐನೂರು ಕೋಟಿ ರೂಪಾಯಿಯನ್ನ ಇಟ್ಟಿದ್ದಾರೆ, ಹಿಂದುಳಿದವರಿಗೆ ಅನುಕೂಲ ಮಾಡುವಂತಹ ಮನಸ್ಸಿರ್ಲಿಲ್ಲ, ಈಗಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ಆ ಮನಸ್ಸಿಲ್ಲ, ಇದ್ದಿದ್ರೆ ಬಜೆಟ್ ವೇಳೆ ಘೋಷಣೆಯನ್ನ ಮಾಡ್ತಾ ಇದ್ರು. ಕೇಂದ್ರದ ವಿರುದ್ಧವಾಗಿ ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜಾತಿ ಗಣತಿ ಮಾಡಬೇಕು ಅಂತ ಹೇಳಿದ್ರೆ ಈಗಾಗಲೇ ಅದಕ್ಕೆ ಅಂತ ಹೇಳಿ ಹಣವನ್ನ ಇಡ್ತಾ ಇದ್ರು, ಜಾತಿ ಗಣತಿಗಾಗಿ ಬಜೆಟ್ನಲ್ಲಿ ಇಷ್ಟು ಹಣ ಅಂತ ಹೇಳಿ ಇಡಬೇಕಾಗಿತ್ತು, ಸುಮ್ಮನೆ ತೋರಿಕೆಗಾಗಿ ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಲ್ಲಿಕಾರ್ಜುನ್ ಖರ್ಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇನ್ನೊಂದು ವಿಶೇಷ ಏನಂದ್ರೆ, ಈ ಸೆನ್ಸಸ್ ಮಾಡಬೇಕು ಅಂತ ಹೇಳಿ ಅವರ ಅಭಿಪ್ರಾಯ ಇದ್ದಿದ್ರೆ ಸಹಜವಾಗಿ ಬಜೆಟ್ನಲ್ಲೂ ಕೂಡ ಹಣ ಇಡ್ತಿದ್ರು ಸರ್ವೆ ಮಾಡೋಕ್ಕೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಸುಮಾರು ಸಿದ್ದರಾಮಯ್ಯನವರು ಸುಮಾರು ಮುನ್ನೂರು ಕೋಟಿನೋ ಹದಿನೈದು hundred and sixty five crores only in Karnataka state government ಮಾಡಿದೆ. ಇವರು ಇಡೀ ಭಾರತ ದೇಶಕ್ಕೆ ಐನೂರ ಹದಿನೈದು ಕೋಟಿ ಇಟ್ಟಿದ್ದಾರೆ. ಇದು ಹೆಂಗ ಸಾಧ್ಯ? ಯು ಪಿ ಅಂತ ರಾಜ್ಯಕ್ಕೂ ಮಾಡೋಕ್ಕಾಗೋದಿಲ್ಲ. ಅಂದ್ರೆ ಇದು ಸುಮ್ಮನೆ ತೋರಿಕೆಗಾಗಿ ಹೇಳಕ್ಕೆ ಈ ದುಡ್ಡನ್ನ ಇಟ್ಟಿದ್ದಾರೆ ಹೊರತಾಗಿ ಇದನ್ನ ಸೆನ್ಸಸ್ ಮಾಡಿ ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಅವರ ಮನಸ್ಸು ಇರಲಿಲ್ಲ, ಈಗೂ ಇಲ್ಲ. ಇದ್ರೆ ಅವ್ರ ಬಜೆಟ್ ಘೋಷಣೆನೂ ಕೂಡ ಮಾಡ್ತಿದ್ರು. ಹೀಗೆ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವೆಲ್ಲ ಯೋಜನೆಗಳು ಏನ್ ಈಗಾಗಲೇ ಶಿವಕುಮಾರ್ ತಮ್ಮ ಭಾಷಣದಲ್ಲಿ ಹೇಳಿದ್ರು.